ད�ས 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 ಸಂಜೆ ಎಂಟು ಗಂಟೆ ಸಮಯದಲ್ಲಿ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅವನ ಮೇಲೆ ಸ್ವಲ್ಪ ಕೆಲವು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಅವನ್ನ ಕಿಮ್ಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಡಾಕ್ಟರ್ಸು ಟ್ರೀಟ್ ಮಾಡ್ತಾ ಇದ್ದಾರೆ ಇದು ಈ ವ್ಯಕ್ತಿ ಯಾರು ಇಂಜುರ್ಡ್ ಆಗಿದ್ದಾನೆ ಅವನು ಮತ್ತು ಆರೋಪಿತರ ನಡುವೆ ಕೆಲ ತಿಂಗಳುಗಳಿಂದ ವೈಷಮ್ಯ ಇತ್ತು ಅನ್ನೋವಂಥದ್ದು ತಿಳಿದು ಬಂದಿದೆ ಮತ್ತು ಅವರೆಲ್ಲ ಒಬ್ರಿಗೊಬ್ಬರು ಪರಿಚಯ ಇದ್ದಂಥವ್ರೆ ಒಂದೇ ಏರಿಯಾದವರು ಸ್ವಲ್ಪ ಬೇರೆ ಬೇರೆ ಸ್ಥಳೀಯವಾಗಿ ಬೇರೆ ಬೇರೆ ಏರಿಯಾದವರು ಬಟ್ ಪರಸ್ಪರ ಒಬ್ರಿಗೊಬ್ಬರು ಪರಿಚಯ ಇದ್ದಂಥವ್ರೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ ಆರೋಪಿಗಳು ಯಾರು ಅನ್ನೋಂಥದ್ದು ಅಲ್ಲಿರುವಂಥ ಪ್ರತ್ಯಕ್ಷದರ್ಶಿಗಳು ಮತ್ತು ಅಲ್ಲಿನ ಕೆಲವು ಮುಖಂಡರು ಹೇಳ್ತಾ ಇದ್ದಾರೆ ಯಾರು ಅಂತ ಅವ್ರು ಯಾರು ಅಂತ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗತ್ತೆ ಸರ್ ಎಷ್ಟು ಜನ ಇಂಜುರಿ ಆಗಿದೆ ಈಗ ಸದ್ಯಕ್ಕೆ ಇವಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಒಬ್ಬರು ಇಂಜುರಿ ಆಗಿದ್ದಾರೆ ಇನ್ನೊಬ್ಬರು ತಾವು ನೋಡಿದ್ರಲ್ಲ ಅವರು ಆ ಆಂಗ್ಸೈಟೀಲಿ ಸ್ವಲ್ಪ ಸುಸ್ತಾಗಿ ತಲೆ ಸುತ್ತಿ ಬಂದಂಗೆ ಆಗಿದ್ದು ಒಳಗಡೆ ಕರ್ಕೊಂಡೋದ ತಕ್ಷಣ ಅಷ್ಟೇ ಬಿಲ್ಯಾಕ್ಸ್ ಆಗಿದ್ದಾರೆ ಅವ್ರಿಗೇನು ಇಂಜುರೀಸ್ ಆ ಥರ ಏನಿಲ್ಲ ಈ ಒಬ್ಬ ವ್ಯಕ್ತಿ ಏನಿದ್ದಾನೆ ಅವನಿಗೆ ಇಂಜುರಿ ಆಗಿರುವಂಥದ್ದು ಕಂಡು ಬಂದಿದೆ ಸ್ವಲ್ಪ ತೀವ್ರತರವಾದ ಇಂಜುರೀಸು ಆಗಿದೆ ಇವರೆಲ್ಲ ಏನು ಮೊದಲ ಕ್ರಿಮಿನಲ್ ಆಕ್ಟಿವಿಟೀಸ್ ಅದೆಲ್ಲ ಪರಿಶೀಲನೆ ಮಾಡಬೇಕು ಇವಾಗ ಆರೋಪಿಗಳು ಯಾರು ಅನ್ನುವಂಥದ್ದು ಹೆಸರುಗಳು ಅಥವಾ ಸ್ವಲ್ಪ ನಿರ್ದಿಷ್ಟವಾಗಿ ನಿಂತಿಂತವ್ರೆ ಅನ್ನೋಂಥದ್ದು ಗೊತ್ತಿಲ್ಲ ಅಲ್ಲೇನು ಡೀಟೇಲ್ಸ್ ಸಿಗುತ್ತೆ ಮತ್ತು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ಎಲ್ಲ ಆರೋಪಿಗಳನ್ನು ಆದಷ್ಟು ಬೇಗ ವಶಕ್ಕೆ ವಿಚಾರಣೆಗಳು ವಿಚಾರಣೆಗೊಳಪಡಿಸಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುತ್ತೆ ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ ಅದು ಆರೋಪಿಗಳು ಯಾರು ಮತ್ತು ಇವರು ಯಾರು ಇಂಜೋರ್ಡ್ ಇದ್ದಾನೆ ಅವನು ಯಾರು ಅವನ ಜೊತೆ ಯಾರು ಇರ್ತಿದ್ರು ಇದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಎರಡು ಗುಂಪುಗಳ ನಡುವೆ ಏನಾದರೂ ಆಗಿರೋ ಸಂಘರ್ಷನ ಅನ್ನೋ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಇನ್ನು ಬೆತ್ತಿ ಏನಾಗಿ ಅಲ್ಲ ಇನ್ನೂ ಈಗ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ ಐ ಸಿ ಯು ದಲ್ಲಿ ಅವನಿಗೆ ಎಮರ್ಜೆನ್ಸಿ ವಾರ್ಡಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅದೇನಾಗಿದೆ ಅನ್ನೋಂಥದ್ದು ನಾನು ಈಗಷ್ಟೇ ಬಂದೆ ಡಾಕ್ಟರ್ಗಳ ಹತ್ರ ಮಾತನಾಡಲಿಕ್ಕಾಗಿಲ್ಲ ಇಂಜುರಿ ಆಗಿರೋವಂಥದ್ದು ತೀವ್ರತರವಾದ ಇಂಜುರಿ ಆಗಿರುವಂಥದ್ದು ಸದ್ಯಕ್ಕೆ ನಮಗಿರುವಂಥ ಮಾಹಿತಿ